ಎಸ್ ಸ್ನೇಹಿತರೆ, ನಾವು ಈಗಾಗಲೇ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋನ ನೋಡಿದ್ವಿ. ಅದಕ್ಕೆ ಅದ್ಭುತವಾದ ರೆಸ್ಪಾನ್ಸ್ ಕೂಡ ಕೊಟ್ಟಿದ್ರಿ. ಅದು ರೀಸೆಂಟಾಗಿ ನಡೆದಂತಹ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಮುಂದೆ ಬಿಡಿಸಿದ್ದೆ. ಈಗ 2022ರಲ್ಲಿ ಬಂದಂತಹ ಪೇಪರ್ 1ರ ಪರಿಸರ ಅಧ್ಯಯನವನ್ನು ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಇದರೊಳಗಡೆ ಯಾವ ರೀತಿ ಪ್ರಶ್ನೆಗಳು ಬಂದಿದೆ ಅದನ್ನು ನೋಡೋಣ. ಎಸ್ ಸ್ನೇಹಿತರೆ, ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನಲನ್ನು ಒಂದು ವೇಳೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಈ ಪ್ರಶ್ನೆ ಪತ್ರಿಕೆ 1 to 5ಗೆ ಹೇಗೆ ಕೊಡಬೇಕೋ ಆ ಕೊಟ್ಟಿಲ್ಲ. ಇದರಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಕೊಟ್ಟಿದ್ದಾನೆ. ಮತ್ತು ನೀವು 1 to 8 ಬುಕ್ಸ್ಗಳನ್ನು ಓದಲೇಬೇಕು, ವಿಜ್ಞಾನದ ಬುಕ್ಸು ಹಾಗೂ ಪರಿಸರ ಅಧ್ಯಯನ ಹಾಗೂ ಸಮಾಜ ವಿಜ್ಞಾನ ಓದಲೇಬೇಕು ಎನ್ನುವಂಥ ರೀತಿ ಕೊಟ್ಟಿದ್ದಾನೆ. ಸೊ ನೋಡೋಣ, ಸ್ವಲ್ಪ ಕ್ವಶನ್ ಪೇಪರನ್ನು ಬಿಡಿಸೋಣ ಹೇಗಿದೆ ಅಂತ. 121ನೇ ಪ್ರಶ್ನೆ, ಬದಲಾಯಿಸಬಹುದಾದ ರೋಧದ ಚಿಹ್ನೆ ಯಾವುದು ಅಂತ ಕೇಳಿದ್ದಾನೆ. ಇಲ್ಲಿ ಸರಿಯಾದ ಉತ್ತರ ಇದು ಬದಲಾಯಿಸೋಕ್ಕಾಗಲ್ಲ, ಇದು ಆಗಲ್ಲ, ಇದನ್ನು ಬದಲಿಸಬಹುದು. ಸರಿಯಾದ ಉತ್ತರ 3. ಇನ್ನು ಇವುಗಳಲ್ಲಿ ವಿದ್ಯುತ್ ವಾಹಕ ವಸ್ತು ಯಾವುದು? ಯಾವುದು ಸ್ನೇಹಿತರೆ? ಪ್ಲಾಸ್ಟಿಕಲ್ಲಿ ವಿದ್ಯುತ್ ಬರುತ್ತಾ? ಇಲ್ಲ. ರಬ್ಬರಲ್ಲಿ, ಗಾಜಿನ ಬಳೆಯಲ್ಲಿ ಬರುತ್ತಾ? ಇಲ್ಲ. ಆದರೆ ನೀವು ಪೆನ್ಸಿಲನ್ನು ಇಟ್ಟರೆ ಖಂಡಿತ ಪೆನ್ಸಿಲ್ ಲೆಡ್ಡಲ್ಲಿ ವಿದ್ಯುತ್ ಹರಿಯುತ್ತೆ. ಚೆಕ್ ಮಾಡಬೇಕು ಅಂದರೆ ನೀವು ಪ್ಲಗ್ಗಲ್ಲಿ ಇಟ್ಟು ಚೆಕ್ ಮಾಡ್ಬೋದು. ಹಾಗಂತ ನೀವು ಕೈಯಲ್ಲಿ ಇಟ್ಕೊಂಡಿಟ್ರೆ ಪಕ್ಕ ಶಾಕ್ ಹೊಡೆಯುತ್ತೆ. ಟೆಸ್ಟರ್ ಮೂಲಕ ಚೆಕ್ ಮಾಡಬೇಕಾಗುತ್ತೆ. ಇನ್ನು ಗಾಜನ್ನು ಕನ್ನಡಕಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ ಯಾಕೆಂದರೆ ಸಿಂಪಲ್ ಕ್ವಶನ್ನು, ಅದೊಂದು ಪಾರದರ್ಶಕ ವಸ್ತು. ಅದೊಂದು ಅರೆ ಪಾರದರ್ಶಕನೂ ಅಲ್ಲ, ಅಪಾರದರ್ಶಕನೂ ಅಲ್ಲ, ಸ್ವಯಂ ಪ್ರಕಾಶನೂ ಅಲ್ಲ, ಪಾರದರ್ಶಕ. ಆದ್ದರಿಂದ ಕನ್ನಡಕದಲ್ಲಿ ಬಳಸ್ತಾರೆ. ಇನ್ನು ಪಕ್ಷಿಯೊಂದರ ಜಾವ 360 ಕಿಲೋಮೀಟರ್ ಪರ್ ಅವರ್ ಆಗಿದೆ. ಇದನ್ನು ಸೆಕೆಂಡ್ಸ್ಗೆ ಪರಿವರ್ತಿಸಿದರೆ ಸ್ನೇಹಿತರೆ, ನಾನು ಆಗಲೇ ಹಿಂದಿನ ಕ್ವಶನ್ ಪೇಪರಲ್ಲಿ ನೋಡಿದ್ವಿ, 180 ಇತ್ತು. ಅದನ್ನು ಮೀಟರ್ ಪರ್ ಸೆಕೆಂಡಿಗೆ ಕನ್ವರ್ಟ್ ಮಾಡಿದಾಗ 50 ಆಗಿತ್ತು. ಇಲ್ಲಿ 360 ಇದೆ, ಮೀಟರ್ ಪರ್ ಸೆಕೆಂಡಿಗೆ ಮಾಡಿದರೆ 100 ಆಗುತ್ತೆ. ಸರಿಯಾದ ಉತ್ತರ 3. ಇನ್ನು 125ನೇ ಪ್ರಶ್ನೆ ಇಲ್ಲಿದೆ. ಈ ಕೆಳಗಿನ ದೂರ ಕಾಲನಕ್ಷೆಗಳಲ್ಲಿ ಯಾವುದು ಸ್ಥಿರವಾದ ಜಾವದೊಂದಿಗೆ ಚಲಿಸುತ್ತಿರುವ ಕಾರಿನ ಚಲನೆಯನ್ನು ತೋರಿಸುತ್ತೆ ಅಂದರೆ ಸರಿಯಾದ ಉತ್ತರ ಎ, ಅಂದರೆ 1. ಇದು ಸ್ಥಿರವಾಗಿ ಚಲಿಸುತ್ತಿರುವ ಕಾರಿಂದು ಆಗುತ್ತೆ. ಇನ್ನು ಹಿಂದಕ್ಕೆ ಮುಂದಕ್ಕೆ ಚಲಿಸುವ ವಸ್ತುವಿನ ಚಲನೆಯ ವಿಧವನ್ನು ಏನಂತಾರೆ? ವೃತ್ತಿ ಅನ್ನಕ್ಕೆ ಬರಲ್ಲ, ರೇಖೆ ಅನ್ನಕ್ಕೆ ಬರಲ್ಲ, ಉರುಳು ಅನ್ನಕ್ಕೆ ಬರಲ್ಲ, ಆಂದೋಲನ ಚಲನೆ ಅಂತ ಕರೀತಾರೆ.
ಇನ್ನು ಕಾಗದದ ಹಾಳೆಯೊಂದಿಗೆ ಉಜ್ಜಿದ ಸ್ಟ್ರಾ ಮತ್ತೊಂದು ಸ್ಟ್ರಾವನ್ನು ಆಕರ್ಷಿಸುತ್ತದೆ. ಈ ಸಂದರ್ಭದಲ್ಲಿ ಕಂಡುಬರುವ ಬಲ ಯಾವುದು ಅಂದರೆ ಸ್ಥಾಯಿ ವಿದ್ಯುತ್ ಬಲ. ಅಂದರೆ ಒಂದು ಉಜ್ಜಿದ ಸ್ಟ್ರಾವನ್ನು ಹಾಳೆಯೊಂದಿಗೆ ಉಜ್ಜಿದ್ದನ್ನು ನೀವು ಇದು ಮಾಡಿದರೆ ಗೊತ್ತಾಗುತ್ತೆ. ಇನ್ನು ಮ್ಯಾಗ್ನೆಟ್ನಲ್ಲಿರುವ ಪ್ರಮುಖ ಧಾತು ಯಾವುದು ಅಂತಂದಾಗ ಕಬ್ಬಿಣ. ನೋಡಿ, ಇದು ಆ್ಯಕ್ಚುಲಿ 1 to 5 ಅಲ್ಲಿಲ್ಲ, 1 to 8ವರೆಗೆ ಇರುವಂಥದ್ದು. ಆದರೂ ಕೂಡ ಅಷ್ಟೊಂದೇನು ಟಫ್ ಏನು ಇಲ್ಲ. ಇನ್ನು ಲೋಹದ ಕಾರ್ಬೋನೇಟ್ಗಳು ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಯಾವುದಪ್ಪ ಅಂದರೆ ಕಾರ್ಬನ್ ಡೈಆಕ್ಸೈಡ್. ಇನ್ನು 130ನೇ ಪ್ರಶ್ನೆ, ಹೆಚ್ಚು ಕುಟ್ಯತೆ ಅಥವಾ ತನ್ಯತೆಯ ಗುಣವನ್ನು ಹೊಂದಿರುವಂಥದ್ದು ಬೆಳ್ಳಿ. ಇದು ನಿಮಗೆ ಗೊತ್ತಿರುವಂಥದ್ದು AU ಆಗಿರುವಂಥದ್ದು. ಲೋಹಗಳಿಗೆ ಒಂದು ಉದಾಹರಣೆ ಅಂತ ಕೇಳಿದ್ದಾರೆ. ಲೋಹಗಳಿಗೆ ಅಂದರೆ ಜರ್ಮೇನಿಯಂ ಎನ್ನುವಂಥದ್ದು ಗೊತ್ತಿರಲಿ. ಇನ್ನು ಅಮೋನಿಯಂನಲ್ಲಿ ನೈಟ್ರೋಜನ್ ಮತ್ತು ಹೈಡ್ರೋಜನ್ಗಳ ಪ್ರಮಾಣ ಎಷ್ಟಿರುತ್ತೆ ಅಂತ ಕೇಳಿದ್ದಾರೆ. ಇದಕ್ಕೆ ಅಮೋನಿಯಂನಲ್ಲಿ 14:3 ಇರುತ್ತೆ. ಹಿಂದಿನ ಪೇಪರಲ್ಲಿ ಏನಿತ್ತು? H2O ಇತ್ತು. ಇದರಲ್ಲಿರುವಂಥ ಪ್ರಮಾಣವನ್ನು ಕೇಳಿದರು. ಹೈಡ್ರೋಜನ್ 2, ಆಕ್ಸಿಜನ್ 1 ಅನ್ನುವಂಥದ್ದು ಹಿಂದಿನ ಪೇಪರಲ್ಲಿತ್ತು. ಈ ಪೇಪರಲ್ಲಿ ಅಮೋನಿಯಮನ್ನು ಕೇಳಿದ್ದಾರೆ. ಸೊ ಕ್ವಶನ್ಸ್ ರಿಪೀಟ್ ಆಗುತ್ತೆ, ಅದೇ ಪ್ಯಾಟ್ರನಲ್ಲಿ ಬರುತ್ತೆ ಅಂತ ಆಗಲೇ ನೋಡಿದಂತೆ ಜಾವದ್ದು ಕೂಡ ನೋಡಿದ್ವಲ್ಲ. ಇನ್ನು 2 ಹಲೋಜನ್ ಧಾತುಗಳನ್ನು ಹೊಂದಿರುವ ಕಾರ್ಬನ್ ಯಾವುದು ಅಂದರೆ CFC, 2 ಹಲೋಜನ್ಗಳನ್ನು ಹೊಂದಿರುವಂಥದ್ದು. ಗಾತ್ರದ ಅಂತಾರಾಷ್ಟ್ರೀಯ ಏಕಮಾನ kg ಅಲ್ಲ, m3² ಆಗಿರುತ್ತೆ. ಇನ್ನು ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸಲು ಬಳಸುವಂತಹ ಲವಣ ಯಾವುದು ಅಂದರೆ CaOCl2 ಎನ್ನುವಂತಹದ್ದು. ಇದು ನೆನಪಲ್ಲಿರಲಿ. ಶುದ್ಧ ಪದಾರ್ಥಗಳ ದೊಡ್ಡ ಹರಳುಗಳನ್ನು ಅವುಗಳ ದ್ರಾವಣದಿಂದ ಪಡೆಯಬಹುದಾದ ಪ್ರಕ್ರಿಯೆಯನ್ನು ಏನಂತಾರೆ ಅಂದರೆ ಶುದ್ಧ ಪದಾರ್ಥಗಳ ದೊಡ್ಡ ಹರಳುಗಳನ್ನು ಅವುಗಳ ದ್ರಾವಣದಿಂದ ಪಡೆಯುವಂಥದ್ದು ಸ್ಫಟಿಕೀಕರಣ. ಓಕೆ, ನಿರ್ದಿಷ್ಟ ಪ್ರದೇಶದಲ್ಲಿ ಕಂಡುಬರುವ ಪ್ರಭೇದಗಳು ನೋಡಿ, ಇದು ಕೂಡ ರಿಪೀಟ್ ಆಗಿರುವಂಥದ್ದು, ಸ್ಥಳೀಯ ಪ್ರಭೇದಗಳು ಅಂತ ಕರೀತಾರೆ. ಜೈವಿಕ ವಿಘಟನೆಯಾಗುವ ವಸ್ತುಗಳನ್ನು ಮಾತ್ರ ಒಳಗೊಂಡಿರುವ ಗುಂಪು ಯಾವುದು ಅಂದರೆ ಪ್ರಾಣಿ ತ್ಯಾಜ್ಯ, ಹುಲ್ಲು ಮತ್ತು ಹಣ್ಣಿನ ಸಿಪ್ಪೆ ಕ್ಲೀನಾಗಿ ಗೊಬ್ಬರ ಆಗಿಬಿಡುತ್ತೆ ಅಂತ. ಇನ್ನು ಕೊಟ್ಟಿರುವ ಚಿತ್ರದಲ್ಲಿರುವ ಜೀವಕೋಶದ ವಿಧ ಅಂತ ಕೇಳಿದರೆ ರಕ್ತಕಣಗಳು ಅಲ್ಲ, ನರಕೋಶಗಳು ಅಲ್ಲ, ವೀರ್ಯಾಣುಗಳಲ್ಲ, ಸ್ನಾಯುಕೋಶಗಳು ಗೊತ್ತಿದೆ. ಇನ್ನು ಭಾರತದ ದಕ್ಷಿಣ ತುದಿಯನ್ನು ಹೊಂದಿರುವ ತುದಿಯನ್ನು ಈ ವಿಶೇಷ ಹೆಸರಿನಿಂದ ಕರೀತಾರೆ ಅಂದರೆ ಇಂದಿರಾ ಪಾಯಿಂಟ್. ನಿಮಗೆಲ್ಲರಿಗೂ ಗೊತ್ತಿದೆ, ಇಂದಿರಾ ಪಾಯಿಂಟ್ ಕನ್ಯಾಕುಮಾರಿಯಲ್ಲಿ ಕಂಡುಬರುವಂಥದ್ದು. ಪೋಲಿಯೋ ರೋಗವನ್ನು ಉಂಟು ಮಾಡುವಂಥದ್ದು ವೈರಸ್, ನಿಮಗೆ ಗೊತ್ತಿದೆಯಲ್ಲ, ವೈರಸ್, ಬ್ಯಾಕ್ಟೀರಿಯಾ ಅಲ್ಲ, ಪ್ರೋಟೋಸೋವಾ ಅಲ್ಲ, ಶಿಲೇಂಧ್ರ ಅಲ್ಲ. ಕೊಯ್ಲಿನ ನಂತರ ಹುಲ್ಲುಗಳಿಂದ ಕಾಳುಗಳನ್ನು ಬೇರ್ಪಡಿಸುವಂಥದ್ದಕ್ಕೆ ಏನಂತ ಕರೀತಾರೆ?
ಈಗ ಕೊಯ್ಲಾಗುತ್ತೆ, ಅದನ್ನು ಏನಂತ ಕರೀತಾರೆ? ಒಕ್ಕಣೆ. ಕೊಬ್ಬು ಸಂಪೂರ್ಣವಾಗಿ ಜೀರ್ಣವಾಗುವ ಮಾನವನ ಜೀರ್ಣಾಂಗ ವ್ಯೂಹದ ಭಾಗ ಯಾವುದು ಅಂದರೆ ಸಣ್ಣ ಕರುಳು. ಸಿಡುಬು ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿದವರು ಯಾರು ಅಂದರೆ ಎಡ್ವರ್ಡ್ ಜೆನರ್. ಯಾರು? Edward Jenner. ಇನ್ನು ಈಗ ಬೋಧನಾ ವಿಧಾನದ ಬರುತ್ತೆ. ಮೂರನೇ ತರಗತಿಯಿಂದ ಐದನೇ ತರಗತಿಯವರೆಗೆ ಪರಿಸರ ವಿಜ್ಞಾನ ವಿಷಯದಲ್ಲಿ ಅಂತರ್ಗತವಾದ ವಿಷಯ ಯಾವುದು ಅಂದರೆ ವಿಜ್ಞಾನ, ಸಮಾಜ ವಿಜ್ಞಾನ ಪರಿಕಲ್ಪನೆಗಳ ಸಮಸ್ಯೆಗಳು. ಇನ್ನು ಶಿಕ್ಷಕರು ವಿದ್ಯಾರ್ಥಿಯ ಕುಟುಂಬದ ಇತ್ತೀಚಿನ ಪ್ರಯಾಣದ ವಿಷಯಕ್ಕೆ ಸಂಬಂಧಿಸಿದಂತೆ, ಥೀಮ್ಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಪ್ರಯಾಣದ ವಿವರವನ್ನು ತರಲು ಹೇಳಿದರು. ಅವರು ತರಗತಿಯಲ್ಲಿ ಮತ್ತೊಂದು ಮಗುವಿನೊಂದಿಗೆ ಚರ್ಚಿಸಲು ಸೂಚಿಸಿದರು. ಈ ಸನ್ನಿವೇಶದ ಶಿಕ್ಷಕರು ಬಳಸುವ ತಂತ್ರ ಯಾವುದು ಅಂದರೆ ಜೊತೆಯಾಗು ಹಂಚಿಕೋ. ಕ್ವಶನ್ಸ್ ದೊಡ್ಡದಿದೆ, ಆನ್ಸರ್ ಸಿಂಪಲ್ ಇದೆ. ಪರಿಶೋಧನಾ ಕ್ರಮದ ಮೂಲಕ ಪರಿಸರ ವಿಜ್ಞಾನವನ್ನು ಕಲಿಯಲು ಮಕ್ಕಳು ಸಾಕಷ್ಟು ಅವಕಾಶವನ್ನು ಪಡೆದುಕೊಳ್ಳುತ್ತಾರೆ. ಇದು ಸೂಚಿಸುವಂಥದ್ದು ಪರಿಸರ ವಿಜ್ಞಾನವು ಶಿಶು ಕೇಂದ್ರಿತವಾದದ್ದು. ಓಕೆ. 148 ಗುಂಪು ಚಟುವಟಿಕೆಯ ಮೌಲ್ಯವನ್ನು ವೃದ್ಧಿಸುವ ಪರಿಕಲ್ಪನೆಗಳು ಮತ್ತು ತಂತ್ರಗಳು ಯಾವುವು ಅಂದರೆ ಸಹಕಾರಿ ಕಲಿಕೆ. ಇನ್ನು ಪ್ರಾಥಮಿಕ ಹಂತದ ಪರಿಸರ ಅಧ್ಯಯನದ ಕಲಿಕೆಯಲ್ಲಿನ ಪ್ರಮುಖ ಘಟಕಾಂಶಗಳು ಅಂದರೆ ತಯಾರಿಕೆ, ಪ್ರಕ್ರಿಯೆ, ಉತ್ಪನ್ನ, ಇಷ್ಟೇ ಸಿಂಪಲ್. ಇನ್ನು 150 ಪರಿಸರ ವಿಜ್ಞಾನವು ಸೂಕ್ತವಾಗಿ ಬೆಂಬಲಿಸುವ ಹೇಳಿಕೆ ಯಾವುದು ಅಂದರೆ ಇದು ಅಮೂರ್ತ ಪರಿಕಲ್ಪನೆಗಳನ್ನು ಅರ್ಥ ಮಾಡಿಕೊಳ್ಳಲು ವಿದ್ಯಾರ್ಥಿಗಳಿಗೆ ಅನುವು ಮಾಡಿಕೊಡುತ್ತದೆ, ಸರಿ. ಇದು ಪ್ರಾಯೋಗಿಕ ಜ್ಞಾನವನ್ನು ನೀಡುತ್ತದೆ, ಸರಿ. ಇದು ಪ್ರಾಯೋಗಿಕ ಮಕ್ಕಳಿಗೆ ಜ್ಞಾನವನ್ನು ಅನ್ವಯಿಸುವ ಅನುಕೂಲಿಸುವುದಿಲ್ಲ ಎನ್ನುವುದು ತಪ್ಪು. ಸೊ ಇದು ರೈಟ್. ಎಸ್ ಸ್ನೇಹಿತರೆ, ಇದು 2022ರ ಒಂದು ಪರಿಸರ ಅಧ್ಯಯನದ ಕ್ವಶನ್ ಪೇಪರ್ ಆಗಿತ್ತು. ಅದನ್ನು ಬಿಡಿಸ್ತಾ ಇದ್ದೀನಿ. ಇನ್ನೂ ಕೆಲವೊಂದು ಗೊಂದಲಗಳಿದೆ. ಬಿ ಎಡ್ನವ್ರಿಗೆ ಅವಕಾಶ ಕೊಡಬೇಕಾ, ಡಿ ಎಡ್ನವ್ರಿಗೆ ಅವಕಾಶ ಕೊಡಬೇಕಾ ಎನ್ನುವಂಥದ್ದು ಚರ್ಚೆಗಳಾಗ್ತಾ ಇದೆ. ಅಲ್ಲಿ ಆನ್ಲೈನಲ್ಲಿ ಅಪ್ಲಿಕೇಶನ್ಸನ್ನು ತಗೊಳ್ತಾ ಇಲ್ಲ ಬಿ ಎಡ್ನವ್ರಿಗೆ, ಬಟ್ ಇವರು ಬಿಡ್ತಾ ಇಲ್ಲ, ನಡೀತಾ ಇದೆ ಸ್ನೇಹಿತರೆ. ಅದೇನಾದರೂ ಅಪ್ಡೇಟ್ ಬಂತು ಅಂದರೆ ಖಂಡಿತ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲನ್ನು ನೋಡ್ತಾ ಇರಿ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ತಪ್ಪದೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಧನ್ಯವಾದ.